ನಮಸ್ಕಾರ ವೀಕ್ಷಕರೇ.
ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ತಾರೀಕು 15/9/2018 ಶನಿವಾರ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 12 ರಾಶಿಗಳ ಫಲಾಫಲಗಳನ್ನು ನೋಡೋಣ ವೀಕ್ಷಕರೇ. ಮೊದಲನೆಯದಾಗಿ ಮೇಷರಾಶಿ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ನೀಡಬೇಕು. ಕೆಲಸದಲ್ಲಿ ನಿಮ್ಮ ಬಾಕಿ ಇರುವ ಕೆಲಸಗಳನ್ನು ಬೇಗನೆ ಪೂರ್ಣಗೊಳಿಸಿ. ತೆರಿಗೆ ಮತ್ತು ವಿಮೆ ವಿಷಯಗಳ ಬಗ್ಗೆ ಗಮನ ನೀಡುವುದು ಒಳ್ಳೆಯದು. ನಿಮ್ಮ ಒಳ್ಳೆಯ ಯೋಜನೆಗಳಿಗೆ ಹಣ ನಿಭಾಯಿಸಲು ಅಡಚಣೆ ಉಂಟಾಗುವುದು. ನಿಮ್ಮ ಆಪ್ತ ಗೆಳೆಯರೇ ನಿಮಗೆ ಸಹಾಯ ಮಾಡಲು ಹಿಂಜರಿಯುವರು. ವೃಷಭ ರಾಶಿ. ನಿಮ್ಮ ವೃತ್ತಿ ಅವಕಾಶಗಳನ್ನು ಹೆಚ್ಚಿಸಲು ನಿಮ್ಮ ವೃತ್ತಿಪರ ಶಕ್ತಿಯನ್ನು ಬಳಸಿ. ನಿಮ್ಮ ಚಟುವಟಿಕೆ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸುವ ಸಾಧ್ಯತೆ ಇದೆ. ದುಶ್ಚಟಗಳೇನಾದರೂ ನಿಮಗಿದ್ದರೆ ಅದರಿಂದ ಆದಷ್ಟು ದೂರವಿರಿ. ಇಲ್ಲದಿದ್ದಲ್ಲಿ ಆರೋಗ್ಯ ಮತ್ತು ಹಣ ಎರಡೂ ಕಳೆದು ಹೋಗುವುದು. ಹಾಳು ಮಾಡಿದ್ದು ಹಾಳು ಎನ್ನುವ ಹಾಗೆ ಗಾದೆ ಮಾತನ್ನು ನೆನಪಿಗೆ ತರುವ ಘಟನೆ ಜರುಗುವುದು. ಒತ್ತಡದಲ್ಲಿ ಪರರಿಗೆ ವಹಿಸಿದ ಕೆಲಸ ಪೂರ್ಣಗೊಳ್ಳುವುದಿಲ್ಲ. ಮಿಥುನ ರಾಶಿ. ಒಂದು ಗಳಿಸಲು ಮತ್ತೊಂದು ಕಳೆದುಕೊಳ್ಳಬೇಕಾದೀತು. ಕೆಲ ವಿಚಾರಗಳಲ್ಲಿ ಹಣದ ಖರ್ಚು ಹೆಚ್ಚಾಗುವುದು. ಆದರೂ ಚಿಂತೆ ಬೇಡ. ನಿಮ್ಮ ಕೆಲವೊಂದು ಕೆಟ್ಟ ನಡತೆಗಳಾದ ಅನುಮಾನ, ಅಸೂಹೆ, ನಿರಾಸೆ ಈ ದುರ್ಗುಣಗಳಿಂದ ಹೊರಬರುವ ಸಾಧ್ಯತೆ ಇದೆ. ದೀರ್ಘಕಾಲದ ಹೂಡಿಕೆ ಮಾಡುವುದು ಒಳ್ಳೆಯದು. ಕಟಕ ರಾಶಿ. ಕುಟುಂಬದವರೊಂದಿಗೆ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳಿ. ನಿಮ್ಮ ಆರೋಗ್ಯ ಹೆಚ್ಚುವುದು. ನೀವು ಹೊಸ ಯೋಜನೆಗಳ ಬಗ್ಗೆ ಯೋಚನೆ ಮಾಡಿದ್ದು ಕೆಲವರು ಉತ್ಸಾಹ ತೋರಬಹುದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಂಡುಬರುವುದು. ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ ವಹಿಸಿ. ಸಿಂಹರಾಶಿ. ಕೆಲಸ ಕಾರ್ಯಗಳಿನ ಹಿನ್ನಡೆಯಿಂದಾಗಿ ನಿಮಗೆ ಒಂಟಿತನ ಕಾಡಬಹುದು. ಕುಟುಂಬದ ಸದಸ್ಯರ ಉತ್ತಮ ಸಲಹೆ ನಿಮಗೆ ಲಾಭದಾಯಕ. ಕೆಲ ಉದ್ಯಮಿಗಳಿಗೆ ಅನಿರೀಕ್ಷಿತ ಲಾಭ ದೊರೆಯುವುದು. ನಿಮ್ಮ ಯೋಜನೆಗಳ ಬಗ್ಗೆ ಪುನರ್ ಪರಿಶೀಲಿಸುವುದು ಒಳ್ಳೆಯದು. ಕನ್ಯಾ ರಾಶಿ. ನೀವು ಶ್ರಮ ಮತ್ತು ತಾಳ್ಮೆಯ ಮೂಲಕ ನಿಮ್ಮ ಗುರಿಗಳನ್ನು ತಲುಪಲಿದ್ದೀರಿ. ನೀವು ಪ್ರಯಾಣ ಮಾಡುತ್ತಿದ್ದಲ್ಲಿ ಮುಖ್ಯ ದಾಖಲೆಗಳನ್ನು ಜೊತೆಗಿಟ್ಟುಕೊಳ್ಳಿ. ನಿಮ್ಮ ನಡೆ ನುಡಿಗಳು ಜನರೊಡನೆ ಸಂಪರ್ಕಿಸುವ ಮತ್ತು ಸಂವಹನ ನಡೆಸುವ ಕ್ರಿಯೆಯಿಂದ ಎಲ್ಲರ ಮೆಚ್ಚುಗೆ ಗಳಿಸಲಿದ್ದೀರಿ. ತುಲಾರಾಶಿ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು. ನೀವು ತಿನ್ನುವ ಆಹಾರದ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮ ಕೆಲವೊಂದು ಕೆಲಸಗಳನ್ನು ಯೋಚನೆ ಮಾಡಿದ್ದಲ್ಲಿ ಹಣ ಸಂಪಾದನೆ ಮಾಡುವುದು. ಯಾರೊಟ್ಟಿಗೂ ಅನವಶ್ಯಕ ಮಾತುಗಳನ್ನು ಆಡದಿರಿ. ನಿಮ್ಮ ಕೆಲವೊಂದು ದ್ವಂದ್ವ ನಿಲುವಿನ ವಿಚಾರದಲ್ಲಿ ನಿಮ್ಮನ್ನು ತಪ್ಪಾಗಿ ತಿಳಿದುಕೊಳ್ಳುವ ಸಾಧ್ಯತೆ ಇದೆ. ಧ್ಯಾನ ಮಾಡುವುದು ಶ್ರೇಯಸ್ಕರ.
ವೃಶ್ಚಿಕ ರಾಶಿ. ಕೆಲವರು ನಿಮ್ಮನ್ನು ಬಲಿಪಶು ಮಾಡಬಹುದು, ಎಚ್ಚರದಿಂದಿರಿ. ಇದರಿಂದ ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರಬಹುದು. ಕೆಲವು ಕಾರ್ಯಗಳು ನಿಮಗೆ ದಿಢೀರನೆ ಯಶಸ್ಸು ಹಾಗೂ ಫಲ ತಂದುಕೊಡಬಹುದು. ಇದರಿಂದ ಮನೆಯಲ್ಲಿ ಸಂತೋಷ, ಸಂಭ್ರಮ ಕಾಣಬಹುದು. ಧನಸ್ಸು ರಾಶಿ. ಸಾಮಾಜಿಕ ಜೀವನಕ್ಕಿಂತ ಆರೋಗ್ಯಕ್ಕೆ ಆದ್ಯತೆ ನೀಡಿದರೆ ಒಳ್ಳೆಯದು. ವೇಗವಾಗಿ ಹಣಗಳಿಸುವ ನಿಮ್ಮ ಆಶಯದ ಬಗ್ಗೆ ಎಚ್ಚರವಿರಲಿ. ನಿಮ್ಮ ಸಿಟ್ಟನ್ನು ಹದ್ದುಬಸ್ತಿನಲ್ಲಿಟ್ಟುಕೊಳ್ಳುವುದು ಅನಿವಾರ್ಯ. ಇಲ್ಲದಿದ್ದಲ್ಲಿ ನಿಮ್ಮನ್ನು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸುತ್ತಾರೆ. ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ, ಧ್ಯಾನ ಮಾಡಿ, ಶುಭವಾಗುವುದು. ಮಕರ ರಾಶಿ. ನಿಮ್ಮ ಸುತ್ತಮುತ್ತಲಿನವರ ಇಷ್ಟ ಕಷ್ಟಗಳನ್ನು ನೀವು ಜಾಣತನದಿಂದ ಅರ್ಥ ಮಾಡಿಕೊಳ್ಳುವಿರಿ ಮತ್ತು ಇದರಿಂದ ನಿಮಗೆ ಸಮಾಜದಲ್ಲಿ ಗೌರವವೂ ಸಿಗುವುದು. ತಾಳ್ಮೆಯಿಂದ ಇರಿ. ಹಣಕಾಸಿನ ಸ್ಥಿತಿ ಸ್ನೇಹಿತರ ಸಹಾಯದಿಂದ ಉತ್ತಮವಾಗಿರುವುದು. ಕುಂಭರಾಶಿ. ವೆಚ್ಚ ಏರಿದರೂ ನಿಮ್ಮ ಆದಾಯದಲ್ಲಿನ ಹೆಚ್ಚು ಖರ್ಚುಗಳನ್ನು ಸರಿದೂಗಿಸುತ್ತದೆ. ಆದರೆ ಇತರರ ಮೇಲೆ ಅತಿಯಾಗಿ ಮಾಡುವ ಖರ್ಚುಗಳನ್ನು ತಪ್ಪಿಸಿದ್ದಲ್ಲಿ ಮಾತ್ರ ನಿಮಗೆ ಬರುವ ಕೆಲವು ಆಪಾದನೆಗಳು ದೇವರ ಆಶೀರ್ವಾದದಿಂದ ದೂರವಾಗುವವು. ಕೆಲಸದ ಸ್ಥಳದಲ್ಲಿ ಸಹೋದ್ಯೋಗಿಗಳ ನಡುವೆ ಗೌರವ ಸಂಪಾದಿಸುವಿರಿ. ಮೀನರಾಶಿ. ನಿಮ್ಮ ಆರ್ಥಿಕ ವ್ಯವಹಾರಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಉದ್ಯಮಿಗಳಿಗೆ ಒಳ್ಳೆಯ ದಿನ. ಆತುರದ ನಿರ್ಧಾರಗಳು ಬೇಡ. ನಿಮ್ಮನ್ನು ನಿಂದಿಸುವವರಿಗೆ ನಿಮ್ಮ ನಗುವಿನ ಮೂಲಕ ಉತ್ತರಿಸಿ. ಶುಭ ದಿನ.